ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರಿಗೂ ಕೂಡ ಒಳ್ಳೆಯದೇ ಆಗಲಿ. ಸದಾ ರಾಯ ಸ್ಮರಣೆ ಮಾಡಿ, ಕೃಷ್ಣ ಸ್ಮರಣೆ ಮಾಡಿ. ನಾನು ನಿಮ್ಮೆಲ್ಲರ ಪರವಾಗಿ ರಾಯರಿಗೆ ನಮಸ್ಕಾರ. ಈಗ ತಾನೇ ಹಾಕಿ ಬಂದು ಕೂತ್ಕೊಂಡು ನಿಮಗೆ ದರ್ಶನ ನನ್ನ ಕೈಯಿಂದ ಕೃಷ್ಣ ಮಾಡಿಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀರಾಘವೇಂದ್ರಾಯ ನಮಃ. ಶ್ರೀರಾಘವೇಂದ್ರಾಯ ನಮಃ. ಶ್ರೀರಾಘವೇಂದ್ರಾಯ ನಮಃ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇದು ರಾಯರ ಮೂಲ ಪಾದುಕೆ. ಎಲ್ಲರೂ ದರ್ಶನ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ದರ್ಶನ ಮಾಡಿ. ಮೂಲ ಪಾದುಕೆ ಇದು ನೋಡಿ, ಎಷ್ಟು ಚೆನ್ನಾಗಿ ಸ್ವಾಮಿಗಳು ತೋರಿಸ್ತಾ ಇದ್ದಾರೆ. ಇಂದಿರಾರಮಣ ಗೋವಿಂದ ಗೋವಿಂದ. ನೋಡಿದ್ರ? ಹರೇ ಶ್ರೀನಿವಾಸ. ಇವ್ರನ್ನ ನೋಡ್ತಾ ಇದ್ದೀರಲ್ಲ, ನೀವು ಮಂತ್ರಾಲಯಕ್ಕೆ ಬಂದರೆ ಬೆಳಗಿನ ಜಾವದಿಂದ ರಾತ್ರಿವರೆಗೂ ಹರಿನಾಮ ಸ್ಮರಣೆ ಮಾಡ್ತಾರೆ. ಇಂಥವರು ಕೂಡ ಕಲಿಗಾಲದಲ್ಲಿ ಇದ್ದಾರಾ? ಖಂಡಿತ ಇದ್ದಾರೆ. ಇವ್ರನ್ನ ನೋಡೋಕ್ಕೋಸ್ಕರ ಆದರೂ ನೀವು ಮಂತ್ರಾಲಯಕ್ಕೆ ಬಂದೇ ಬರಬೇಕು. ಇವ್ರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ನೋಡಿ ಎಷ್ಟು ಮುಖದಲ್ಲಿ ಸೌಂದರ್ಯ ನೋಡಿ, ಎಷ್ಟು ಲಕ್ಷಣವಾಗಿ ಉದ್ದು ಕುಂಕುಮ ಇಟ್ಕೊಂಡು ನೋಡಿ. ಸದಾ ನಮ್ಮ ದಾಸರು ಮಾಡಿದ್ದು ಪುಸ್ತಕನ ತೋರಿಸ್ಲಾ ನೋಡಿ, ದಾಸರಲ್ಲ ಹರಿಭಜನ ಮಾಲಾ ಅಂತ. ಆಮೇಲೆ ವಾದಿರಾಜರದು ನೋಡಿ, ವಾದಿರಾಜರದೆಲ್ಲ ಇಟ್ಕೊಂಡು ಎಂಥ ಪುಣ್ಯಾತ್ಮರು ನೋಡಿ. ಇವ್ರು ನೋಡಿ ನೀವು ಭಕ್ತಿಯಿಂದ ನಮಸ್ಕಾರ ಮಾಡಿ, ಇವರ ಆಶೀರ್ವಾದ ತಗೊಂಬಿಡಿ. ಇವರು ಎಂಥ ಭಕ್ತರು ಗೊತ್ತಾ, ಒಂದು ನಿಮಿಷ ಬಾಯಿ ಸುಮ್ಮನಿರಲ್ಲ. ನಾನು ನೋಡ್ದಾಗ್ಲಿಂದ ಬೆಳಗಿನ ಜಾವ ಕರೆಕ್ಟಾಗಿ 5 ಗಂಟೆಗೆ ಬರ್ತಾರೆ. 5 ಗಂಟೆಯಿಂದ ರಾತ್ರಿ ಇವರು ಹೊರಗಡೆ ಕಳಿಸೋವರೆಗೂ ಹರಿನಾಮ ಸ್ಮರಣೆ ಮಾಡ್ತಾರೆ. ಇವ್ರಿಗೆ ನಮ್ಮ ಪರವಾಗಿ ಭಕ್ತಿಪೂರ್ವಕ ನಮಸ್ಕಾರ. ಹರೇ ಶ್ರೀನಿವಾಸ.
ಶ್ರೀನಿವಾಸ.
ನಿಮ್ಮ ಹೆಸರು ಏನಮ್ಮ?
ನಮ್ಮ ಹೆಸರು ಕಮಲ.
ಕಮಲ ಅಂತನಾ? ನೀವು ಎಷ್ಟೊತ್ತಿಗೆ ಇಲ್ಲಿಗೆ ಬರ್ತೀರಾ?
ನಾವು 11 ಗಂಟೆ 11:30 ಬರ್ತೀವಿ.
ಬಂದು ಎಷ್ಟು ಗಂಟೆವರೆಗೂ ಮಾಡ್ತೀರಾ?
1:30ವರೆಗೆ.
ನಿಮ್ಗೆ ಹೇಗೆ ಇದು ಮನ್ಸಾಯ್ತು ಯಾವಾಗಲೂ ಹರಿನಾಮ ಸ್ಮರಣೆ ಮಾಡೋಂಥದ್ದು?
ಅವರು ರಾಯರ್ ಪ್ರೇರೇಪಣೆ ಆಯಿತು.
ಹೌದಾ? ಊಟ ಆಯ್ತಾ ನಿಮ್ಮದು?
ಇಲ್ಲ ಇಲ್ಲ, ಇದಾದ್ಮೇಲೆ.
ಎಲ್ಲಿ ಊಟ ಹಾಕ್ತಾರೆ?
ಮನೆಯಲ್ಲಿ ಬಾಡಿಗೆ ಮನೆ ಇದೆ.
ನೋಡಿದ್ರಾ? ಈ ಮಠದ ಪ್ರಸಾದಕ್ಕೂ ಕೂಡ ಅವರು ಟೈಮ್ ಸರಿಗೆ ಊಟಕ್ಕೆ ಹೋಗ್ಬೇಕು ಅಂತ ಆಸೆ ಪಡಲ್ಲ. ಇಲ್ಲಿ ಕೂತ್ಕೊಂಡು ನೀವು ಇಲ್ಲಿಗೆ ಬನ್ನಿ. ಇವ್ರನ್ನ ಏನಂತಂದ್ರೆ ನಿಮ್ಮ ಹೆಸರು?
ಭಜನೆ ಕಮಲ.
ಭಜನೆ ಕಮಲ ಅಂತ ನೋಡಿದ್ರ? ಅಂದ್ರೆ ಆ ಹೆಸರು ಬರಬೇಕು ಅಂದ್ರೆ 24 ಗಂಟೆ ಕಾಲ ಹರಿನಾಮ ಸ್ಮರಣೆ ಮಾಡ್ತಾರೆ. ನಮ್ಮ ಭಜನೆ ಕಮಲ ಅವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ ಕಮಲ ಅವರೇ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ನೀವು ಎಷ್ಟು ವರ್ಷದಿಂದ ಭಜನೆ ಮಾಡ್ತಾ ಇದ್ದೀರಾ?
ನಾವಿಲ್ಲಿ 7-8 ವರ್ಷದ ಮೇಲೆ ಮಾಡ್ತಾ ಇದೀವಮ್ಮ.
7-8 ವರ್ಷದಿಂದ ಮಾಡ್ತಿದ್ದೀರಾ?
7-8 ವರ್ಷದ ಮೇಲೇನೆ ಆಗಿದೆ ಅಮ್ಮ.
ಯಾಕೆ ಇಲ್ಲಿ ನಿಮಗೆ ಭಜನೆ ಮಾಡಬೇಕು ಅಂತ ಅನ್ನಿಸ್ತು?
ನಮಗೆ ಮೊದಲಿಂದನೂ ಈ ಸೇವೆ ಅಂದ್ರೆ ಬಹಳ ಇಷ್ಟಮ್ಮ. ನಮಗೆ ನಮ್ಮ ವಂಶದಿಂದ ಇದೆಲ್ಲ ಸೇವೆ ಬಂದಿದೆ. ಇದು
ಯಾವುದು ನಿಮ್ಮ ವಂಶ ಅಂತ ಕೇಳ್ಬೋದಾ?
ನಮ್ದು ಗುಬ್ಬಿ ಹಿರಣ್ಣ ಕಂಪ್ನಿ ಅಂತೇಳಿ ಮಾಸ್ಟರ್ ಹಿರಣ್ಣ ಅಂತ ಬರುತ್ತಲ್ಲ, ಅಲ್ಲಿ ನಮ್ಮ ಮಾಮ ಇದ್ರು. ನಮ್ಮ ಮಾಮ ರಾಘು ಅಂತೇಳಿ ತಬಲಾ ಬಾರಿಸ್ತಾ ಇದ್ರು. ಅವರಿಂದನೂ ನಮಗೆ ಈ ಸಂಗೀತ ಸೇವೆನೂ ಇದಾಗಿದೆ. ಮತ್ತೆ ನಮ್ಮ ತಾಯಿಯವರು, ನಮ್ಮ ಚಿಕ್ಕಮ್ಮವರು ಎಲ್ಲರೂ ಈ ಸೇವೆಯನ್ನ ಮನೆಯಲ್ಲೇ ಅವರು ಭಜನೆ ಮಾಡ್ತಾರೆ. ಬಟ್ ನಮ್ಮ ರಾಘವೇಂದ್ರ ಸ್ವಾಮಿ ನಮ್ಗೆ ಇಲ್ಲಿ ಇಟ್ಕೊಂಡು ಈ ಸೇವೆ ತಗೊಂತಾ ಇದ್ದಾರೆ.
ಈ ಭಜನೆ ಮಾಡಬೇಕು ಅಂತ ನಿಮಗೆ ಯಾರು ಪ್ರೇರೇಪಣೆ ಮಾಡಿದ್ರು?
ನಮಗೆ ಪ್ರೇರೇಪಣೆ ಮಾಡಿರೋದೇ ನಮ್ಮ ರಾಘವೇಂದ್ರ ಸ್ವಾಮಿ ಅಮ್ಮ.
ಏನಂದ್ರು ನಿಮಗೆ ಬಂದು?
ನಮಗೆ ಇಲ್ಲಿ ಕುತ್ಕೊಂಡು, ಈ ಜಾಗದಾಗ ಕುತ್ಕೊಂಡು ದಿನನಿತ್ಯ ಈ ಸೇವೆ ನೆರವೇರಿಸಂತ ಅನುಗ್ರಹ ಆಗಿದೆ ಅಮ್ಮ ನಮಗೆ.
ನಿಮ್ಮ ಜೀವನದಲ್ಲಿ ಏನ್ ಮಹಿಮೆ ಆಗಿದೆ ಅವ್ರದ್ದು?
ಮಹಿಮೆ ಅಂತಂದ್ರೆ ನನಗೆ ಬಹಳ ಒಂದು ದುಃಖದಾಗಿದ್ನಮ್ಮ ನಾನು. ಆ ದುಃಖದಿಂದ ನಮಗೆ ಪಾರಾಗಿದೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ನಮ್ಮ ಜೊತೆಗೆ ನಮ್ಮ ರಾಘವೇಂದ್ರ ಸ್ವಾಮಿ ಯಾವಾಗ್ಲೂ ನಮ್ಮ ಜೊತೆ ನಿಂತಿದ್ದಾರೆ. ಏನೇ ಕಷ್ಟ ಬಂದ್ರೂ ದಾಟಿಸ್ತಾನೂ ಇದ್ದಾರಮ್ಮ.
ತುಂಬಾ ರಾಯರ್ನ ನಂಬಿದ್ದೀರಾ?
ತುಂಬಾ ತುಂಬಾ ನನಗೆ ಆತ್ಮರು ಒಂದು ಗೆಳೆಯರು.
ರಾಯರ್ನ ನೋಡಿದ್ದೀರಾ ನೀವು?
ನೋಡಿದ್ದೀನಮ್ಮ, ನೋಡಿದ್ದೀನಿ, ನಾನು ನೋಡಿದ್ದೀನಿ.
ಹೇಗೆ ಅಂತ ಕೇಳ್ಬೋದಾ?
ಫಸ್ಟ್ ಆಫ್ ಆಲ್ 11 ದಿನ ನಾನು ರಾಘವೇಂದ್ರ ಸ್ವಾಮಿಗೆ ಇಲ್ಲಿ ಕುತ್ಕೊಂಡು ಭಜನೆ ಮಾಡ್ತಾ ಇದ್ದೆ. ಅವಾಗ ಕನ್ಸು ಮೂಲಕ ಬಂದು ಮಂಚಾಲಮ್ಮ ಮತ್ತೆ ಇಬ್ಬರು ಬಂದಿದ್ದಾರಮ್ಮ. ಈ ಗ್ರಾಮ ದೇವತೆ ಮತ್ತೆ ನಮ್ಮ ರಾಘವೇಂದ್ರ ಸ್ವಾಮಿ. ಅವರಲ್ಲಿರುವ ಕೋಟ್ಯಾನ್ ಕೋಟಿ ದೇವನ ದೇವತೆಗಳು ಕೂಡ ಅವರ ಅನುಗ್ರಹ ಕೊಟ್ಟಿದ್ದಾರೆ. ಒಂದು ದೇವರಲ್ಲಮ್ಮ, ಒಂದು ದೇವರಲ್ಲ, ಈಶ್ವರ ಆಗ್ಲಿ, ಹನುಮನ್ ದೇವರಾಗ್ಲಿ, ರಾಮ್ ದೇವರಾಗ್ಲಿ, ನರಸಿಂಹ ದೇವರಾಗ್ಲಿ, ಎಲ್ಲವೂ ಅವ್ರ ಒಳಗೆ ನಿಂತು ಈ ಒಂದು ಸೇವೆ ಸ್ವೀಕಾರ ಮಾಡ್ತಾ ಇದ್ದಾರೆ.
ಎಷ್ಟು ನಮಗೋಸ್ಕರ ಒಂದು ಹಾಡು ಹೇಳಕ್ಕಾಗತ್ತಾ? ಒಂದು ಚಿಕ್ಕದು ಯಾವ್ದಾದ್ರು?
ಸಿಕ್ಕದು ಅಂದ್ರೆ ನನಗೆ ಬಹಳ ಇಷ್ಟಮ್ಮ.
ಹೇಳಿ ಹೇಳಿ.
ನನಗೆ ಇಷ್ಟವಾದ ಇವಾಗ ಹೇಳಿದಂತ ಹಾಡು, ಇಂದು ಮುಂದೆನಗೆ ನೀ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿ ಚನ್ನ ಕರ ಪಿಡಿ ನಂದ ಕಂದ ಮುಕುಂದ ಬಂದೋ ಬಾ ರೋ ಗುರು ರಾಘವೇಂದ್ರ ಬಾ ರೋ ಗುರು ರಾಘವೇಂದ್ರ ಸೇವಕನಲ್ಲ ನಾನು ಸೇವೆಯ ನೀಡೋ ನೀಡೋ ಸೇವಕನ ಸೇವೆ ಸೇವ ಭಾವ ಈವುತ ತಾವುಗ ಪರೆಯ ಧರೆಯಲು ಭಾವನ ಕಾವ ಕರುಣಿ ಬಾ ರಾಘವೇಂದ್ರ ಕರೆದರೆ ಬರುವಿ ಎಂದು ಸಾರವದ ಡಂಗುರ ತರಿ ತದಿವಾದ ಬಂದು ಕರೆಯ ಬೇಡವ ಹರಿಯ ನಿನ್ನನ ಮನದೆ ಹೊರಗುತ ಕರೆಯುವೆ ಹರಿಯ ಸ್ಮರಣೆಯ ನೀಡು ಕನಕರ ಕದಿ ನೀಡಿರತ ಕಡುತಲಿ ಓಡೋಡಿ ಬಾಬಾ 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 ರಾಘವೇಂದ್ರ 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 ರಾಘವೇಂದ್ರ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ದೇವರು ಒಳ್ಳೇದು.
ನಮ್ಮ ತಾಯಿಯವರು ಬಹಳ ಸೀರಿಯಸ್ ಆಗಿದ್ದಾರೆ. ಅವರಿಗೆ 2 ಸಲ ಹಾರ್ಟ್ ಅಟ್ಯಾಕ್ ಬಂದಿದೆ. ಆದರೆ ಈ ಭಜನೆ ಮೂಲಕನೇ ಅವರಿಗೆ ವಾಸಿ ಆಗ್ಬೇಕಂತೇಳಿ ರಾಘವೇಂದ್ರ ಸ್ವಾಮಿಗೆ ಕಡೆ ಕಡೆವಾಗಿ ನಾನು ಮನಸ್ಪೂರ್ವಕವಾಗಿ ಕೇಳ್ಕಂತ ಈ ಭಜನೆಗೆ ಅರ್ಪಿಸಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಪವಾಡ ಮಾಡಿ ನಮ್ಮ ತಾಯಿಗೆ ಎಲ್ಲ ರೀತಿ ಶ್ರೇಯಸ್ ಯಶಸ್ಸು ಆಯುರ ಆರೋಗ್ಯ ಕೊಟ್ಟು ಯಾವಾಗಲೂ ನನ್ನ ನೆರಳಾಗಿರುವಂಥ ನಮ್ಮ ರಾಘವೇಂದ್ರ ಸ್ವಾಮಿ ಅವರಿಗೆ ಕೂಡ ಆಯುರ ಆರೋಗ್ಯ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಇದನ್ನು ಬಹಳ ಬಹಳಷ್ಟು ಸಲ ರಾಘವೇಂದ್ರ ಸ್ವಾಮಿ ಪ್ರಾರ್ಥನೆ ಮೂಲಕ ನಾನು ಭಜನೆ ಮಾಡಿದ್ದೀನಿ. ಒಂದು ಸಲ ಆಟಾಟಕ್ಕೆ ಬಂದಿದ್ರು ಕೂಡ ಅವ್ರು ಪಾರ್ ಮಾಡಿದ್ದಾರೆ. ಇದು ಎರಡನೇ ಸಲ ಆಟಾಟಕ್ಕೆ ಬಂದಿದೆ ನಮ್ಮ ತಾಯಿಗೆ. ನಮ್ಮ ತಾಯಿಗೆ ನಾನು ಏನು ಕೊಡಲಾರೆ. ಈ ಒಂದು ವಿಶೇಷವಾದ ಸೇವೆಯಿಂದ ಅವರಿಗೆ ಸಂಪೂರ್ಣವಾಗಿ ಸಾಧ್ಯವಾದಷ್ಟು ನಮ್ಮ ರಾಘವೇಂದ್ರ ಸ್ವಾಮಿ ಆಯುರಾರೋಗ್ಯ ಕೊಡಬೇಕು, ಮತ್ತೆ ಎಲ್ಲ ವಿಧವಾಗಿ ಅವರನ್ನ ಕಾಪಾಡ್ಬೇಕಂತ ಪ್ರಾರ್ಥನೆ ಮಾಡ್ತಾ ವಿಶೇಷವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗೆ ಈ ಒಂದು ಮನದ ಅಂತರಾಳದ ನನ್ನ ಜೊತೆ ನಿಂತ ನಮ್ಮ ರಾಯರಿಗೆ ಕೂಡ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಕಡಖಂಡಿತವಾಗಿ ನಮ್ಮ ರಾಯರು ನನ್ನ ಜೊತೆಗಿದ್ದಾರೆ. ಈ ವಿಶೇಷವಾಗಿ ಆತ್ಮಬಲವು ನನ್ನ ಜೊತೆಗಿದೆ. ಅವ್ರು ಎಷ್ಟೋ ಜನಕ್ಕೆ ಪವಾಡ ಮಾಡಿ ನನ್ನ ಜೊತೆಗೆ ನಿಂತ್ಕೊಂಡು ಈ ವಿಶೇಷವಾದ ಸೇವೆಯಿಂದ ಎಲ್ಲರಿಗೂ ಪವಾಡ ತೋರಿಸ್ತಾ ಇದ್ದಾರೆ.
ಖಂಡಿತ ನೀವೇನು ಚಿಂತೆ ಮಾಡಬೇಡಿ. ರಾಯರು ಬಂದು ನೀವು ಇಷ್ಟೊಂದೆಲ್ಲ ಸೇವೆ ಮಾಡ್ತಾ ಇದ್ದೀರಾ, ನಿಮ್ಮ ತಾಯಿಗೆ ಆರೋಗ್ಯ ಕೊಡ್ತಾರೆ, ನಿಮಗೆ ಕೇಳಿದ್ದೆಲ್ಲ ಕೊಡ್ತಾರೆ. ದೇವ್ರು ಒಳ್ಳೇದು ಮಾಡಲಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.